ನಮಸ್ತೆ, ಮನೋಲ್ಲಾಸ ಚಾನಲ್ಗೆ ಸ್ವಾಗತ. ಇವತ್ತು ಹೇಳ್ತಾ ಇರೋದು ಏಕಾಂತವೆಂಬ ನೆಮ್ಮದಿ. ಏಕಾಂತದಲ್ಲಿ ನೆಮ್ಮದಿ ಹೇಗಿರುತ್ತೆ ಅಂತ ಒಂದು ಕತೆ ಕತೆ ರೂಪ ಕತೆ ಮೂಲಕ ಹೇಳ್ತಾ ಇದ್ದೇನೆ. ಅವನೊಬ್ಬ ಸಾಧು ಒಂದು ಹಳ್ಳಿಗೆ ಹೋಗಿದ್ದ. ಅಲ್ಲಿರುವ ಮನೆಗಳು ಬೆರಳೆಣಿಕೆಯಷ್ಟು ಮಾತ್ರವೇ. ಅದಾಗಲೇ ರಾತ್ರಿ ಆಗಿತ್ತು. ಬೇರೆ ಹಳ್ಳಿಗೆ ಹೋಗುವುದು ಕಷ್ಟ ಸಾಧ್ಯವಾಗಿತ್ತು. ಅಲ್ಲಿಯೇ ಯಾವುದಾದರೊಂದು ಮನೆಯಲ್ಲಿ ಆಶ್ರಯ ಪಡೆದರಾಯಿತು ಎಂದು ನಿರ್ಧರಿಸಿದ. ಮನೆಗಳಲ್ಲಿ ಇರುವವರನ್ನು ಕೇಳಿದ. ಅಲ್ಲಿರುವ ಎಲ್ಲ ಮನೆಗಳವರು ಅವನಿಗೆ ಆಶ್ರಯ ಕೊಡಲು ನಿರಾಕರಿಸಿದರು. ಅನಿವಾರ್ಯವಾಗಿ ಅದೇ ಹಳ್ಳಿಯಲ್ಲೇ ರಾತ್ರಿ ಕಳೆಯಬೇಕಾದ ಪ್ರಸಂಗ ಎದುರಾಯಿತು. ಊರ ಹೊರವಲಯದ ಹೊಲದ ಮರದ ಕೆಳಗೆ ಮಲಗಿದ್ದ ಸಾಧು ಒಂದಷ್ಟು ಸಮಯ ನಿದ್ದೆಗೆ ಜಾರಿದ. ಮಧ್ಯರಾತ್ರಿ ಎರಡು ಗಂಟೆಯ ಸಮಯ ತೀವ್ರ ಚಳಿಯಿಂದ ಎಚ್ಚರವಾಯಿತು. ಕಣ್ಣು ತೆಗೆದು ನೋಡಿದ ಅವನಿಗೆ ಅದ್ಭುತ ಪ್ರಪಂಚ ಅನಾವರಣಗೊಂಡಿತ್ತು. ಮರದ ತುಂಬೆಲ್ಲ ತುಂಬಿಕೊಂಡಿದ್ದ ಮೊಗ್ಗುಗಳು ಅರಳಿ ನಗು ಸೂಸುತ್ತಿದ್ದವು. ಹೂವುಗಳ ಸುವಾಸನೆಯ ಕಂಪು ವಾತಾವರಣವನ್ನು ತುಂಬ ಆಹ್ಲಾದಕರವಾಗಿಸಿತ್ತು. ಪೂರ್ಣ ಹೂವುಗಳ ಸುವಾ ಹೂವುಗಳ ಸುವಾಸನೆಯ ಕಂಪು ವಾತಾವರಣವನ್ನು ತುಂಬ ಆಹ್ಲಾದಕರವಾಗಿಸಿತ್ತು. ಪೂರ್ಣಚಂದಿರನ ಬೆಳದಿಂಗಳು ಹಾಲು ಸುರಿದಂತೆ ತುಂಬೆಲ್ಲ ಪಸರಿಸಿತ್ತು. ಇಡೀ ವಾತಾವರಣ ಚೇತೋ ಚೇತೋಹಾರಿಯಾಗಿತ್ತು. ಪ್ರತಿ ಕ್ಷಣವನ್ನು ಮನಸಾರೆ ಅನುಭವಿಸಿದ. ಆಂತರ್ಯದ ಆಂತರ್ಯದೊಂದಿಗೆ ಮುಖಾಮುಖಿಯಾದ. ಬದುಕಿನ ಸಾರ್ಥಕತೆ ಎಂದರೆ ಇದುವೇ ಎನ್ನುವ ಭಾವ ಅವನದಾಯಿತು. ಬೆಳಗಾಗುತ್ತಲೇ ಹಳ್ಳಿಯ ಮನೆ ಮನೆಗೆ ಹೋಗಿ ಪ್ರತಿಯೊಬ್ಬರಿಗೂ ಧನ್ಯವಾದ ಹೇಳಿದ. ಹಳ್ಳಿಯ ಜನರೆಲ್ಲ ಆಶ್ಚರ್ಯಚಕಿತರಾಗಿ, ನಿನಗೆ ಆಶ್ರಯ ಕೊಡದ ನಮಗೇಕೆ ನಿಮ್ಮ ಧನ್ಯವಾದ ಎಂದು ಪ್ರಶ್ನಿಸಿದರು. ಸಾಧು ಹೇಳಿದ, ನಿನ್ನೆ ರಾತ್ರಿ ನೀವು ನನ್ನ ಮೇಲಿನ ಪ್ರೀತಿಯಿಂದ ದಯೆಯಿಂದಲೇ ಬಾಗಿಲು ಮುಚ್ಚಿದ್ದೀರಿ. ನಿಮ್ಮನ್ನು ಒಂಟಿಯಾಗಿಸಿ ನನ್ನನ್ನು ಒಂಟಿಯಾಗಿಸಿದ್ದೀರಿ. ಈ ಕಾರಣಕ್ಕಾಗಿಯೇ ನಾನು ಬದುಕಿನಲ್ಲಿ ಸಾರ್ಥಕ ಕ್ಷಣಗಳನ್ನು ಅನುಭವಿಸಲು ಸಾಧ್ಯವಾಯಿತು. ಅದು ನೀವು ಕೊಟ್ಟ ಬಹುದೊಡ್ಡ ಕಾಣಿಕೆ. ಆಶ್ರಯ ಕೊಟ್ಟಿದ್ದರೆ ನಿಮ್ಮ ಮನೆಯಲ್ಲಿ ತಂಗುತ್ತಿದ್ದೆ. ಅಂತಹದ್ದೊಂದು ಅಪೂರ್ವ ಕ್ಷಣ ನನ್ನ ಪಾಲಿಗೆ ಇಲ್ಲ ಇಲ್ಲವಾಗುತ್ತಿತ್ತು ಎಂದ. ಬದುಕಿನಲ್ಲಿ ಬರುವ ಏಕಾಂಗಿತನ, ಕೋಪ, ನಿರಾಸೆ, ಕ್ರೋಧ, ದ್ವೇಷ ಇವುಗಳನ್ನು ಸಂಯಮದಿಂದ ಸ್ವೀಕರಿಸಿದರೆ ನಮಗೆ ನಿಶ್ಚಿತ ಭಾವ ಸಮಸ್ಯೆ ದೂರವಾಗಿ ಶಾಂತಿ, ಪ್ರೀತಿ, ಸಮಾಧಾನ ಸಿಗುತ್ತದೆ. ಏಕಾಂತ ನಿಜಕ್ಕೂ ಶಾಪವಲ್ಲ, ಅದೊಂದು ವರ. ನಮ್ಮತನವನ್ನು, ನಮ್ಮಲ್ಲಿರುವ ಆತ್ಮಶಕ್ತಿ, ಸೃಜನಶೀಲತೆಯನ್ನು ಅನಾವರಣಗೊಳಿಸುವ ಸದಾವಕಾಶವೇ ಸರಿ. ನಾವು ಸಲ್ಲದ ಸದ್ದುಗಳಿಂದ, ಜಗದ ಗದ್ದಲಗಳಿಂದ ದೂರವಾದಾಗ ಮಾತ್ರವೇ ವಿಶೇಷ ಅತ್ಯದ್ಭುತ ಅನುಭವಗಳು ದಕ್ಕಲು ಸಾಧ್ಯ.
ಇಂತಹ ಏಕಾಂತದ ಸಂದರ್ಭಗಳು ನಮ್ಮನ್ನು ಅಂತರ್ಮುಖಿಯಾಗಲು ಬಹುದೊಡ್ಡ ಶಕ್ತಿಯನ್ನು ತಂದುಕೊಡುತ್ತದೆ. ಸತ್ಯವನ್ನು ಕುರಿತು ಗಾಢವಾಗಿ ಯೋಚಿಸಲು ರಹದಾರಿಯನ್ನೊದಗಿಸುತ್ತದೆ. ಅಗ ಅನಗತ್ಯ ಕೊರಗಿನಿಂದ ಮನಸ್ಸನ್ನು ಮುಕ್ತಗೊಳಿಸುತ್ತದೆ. ಅಂತರಂಗದ ವಿಕಾಸಕ್ಕೆ ಕಾರಣವಾಗುತ್ತದೆ. ಒಳಮನಸ್ಸಿನ ಅನಾವರಣಕ್ಕೆ ಇಂಬು ನೀಡಿ ಹೊರಗಿನ ದುಗುಡವನ್ನು ಇಲ್ಲವಾಗಿಸುವ ಶಕ್ತಿ ಏಕಾಂತಕ್ಕೆ ಇದೆ. ನಮ್ಮೊಡನೆ ನಾವು ಮುಖಾಮುಖಿಯಾದಾಗ ಬದುಕು ಹೊಸದಾಗಿ ಗೋಚರಿಸುತ್ತದೆ. ಬಹಿರಂಗದ ಬಯಕೆ ಬಯಕೆಗಳ ತಣಿವಿಗಿಂತ ಅಂತರಂಗದ ಸಂತೃಪ್ತಿ ದೊಡ್ಡದು ಎಂಬ ಸತ್ಯವನ್ನು ಮನದಟ್ಟು ಮಾಡಿಸುತ್ತದೆ. ಅದಮ್ಯವಾದ ಜೀವನ ಪ್ರೀತಿಗೆ ಕಾರಣವಾಗುತ್ತದೆ ಎಂಬುದನ್ನು ಮರೆಯದಿರೋಣ. ಇವತ್ತಿನ ಕತೆ ಏಕಾಂತದಲ್ಲಿದ್ದಾಗ ನಮಗೆ ಯಾವ ಥರ ಪ್ರಕೃತಿ ಸೊಬಗನ್ನು ಸವಿಯಲು ಸಮಯ ಸಿಗುತ್ತೆ. ನಾವು ಏಕಾಂತದಲ್ಲಿದ್ದಾಗೆ ಪ್ರಕೃತಿಯಲ್ಲಿರ್ತಕ್ಕಂಥ ಆಹಾ ಒಳ್ಳೆ ಒಳ್ಳೆ ನಿಸರ್ಗವನ್ನು ಸವಿತೀವಲ್ಲ, ಅದಕ್ಕಿಂತ ಒಂದು ದೊಡ್ಡ ಖುಷಿ ಯಾವುದೂ ಇಲ್ಲ ಅಂತ ಹೇಳ್ತಾ ಇದ್ದೇನೆ. ಏಕಾಂತವಾಗಿರುವಾಗ ನಮಗೆ ಸಿಗ್ತಕ್ಕಂಥ ನೆಮ್ಮದಿ ಈ ಬದುಕಿನ ಜಂಜಾಟದಲ್ಲಿರ್ತ ಇದ್ದಾಗ ಯಾವ ನೆಮ್ಮದಿನೂ ಸಿಗಲ್ಲ. ಗಲಾಟೆ, ಗದ್ದಲ ಈ ಥರದ್ದೆಲ್ಲ ಜೀವನದಲ್ಲಿ ಏಕಾಂತವಾಗಿ ನಾವು ಕಾಲ ಕಳಿತೀವಲ್ಲ, ಅದ್ರಲ್ಲಿ ಸಿಗುತ್ತೆ. ಧನ್ಯವಾದಗಳು.